Kaveri Kannada medium ಮುಂದಿನ ಸಂಚಿಕೆಯಲ್ಲಿ ಮದುವೆ ಮಾಡಿಸುವಂತಹ ಪುರೋಹಿತರು ಕಾಶಿ ಯಾತ್ರೆಗೆ ವಿವೇಕರಿಗೆ ಹೇಳಿಕೊಡ್ತಾ ಇದ್ದಾರೆ ಮಂತ್ರವನ್ನು ಹೇಗೆ ಹೇಳಬೇಕು ಅಂತ. ನಾನು ಹೇಳಿಕೊಟ್ಟ ಹಾಗೆ ಹೇಳಪ್ಪ ಅಂತ ವಿವೇಕಗೆ ಹೇಳ್ತಾರೆ. ಬ್ರಹ್ಮಚಾರಿಗಳ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ನಾನು ಉತ್ತಮನಾಗಿದ್ದೇನೆ. ಅದನ್ನೇ ವಿವೇಕ್ ಅವರು ಹೇಳ್ತಾರೆ, ಪುರೋಹಿತರು ಹೇಳಿಕೊಟ್ಟ ಹಾಗೆ ಬ್ರಹ್ಮಚಾರಿ ನಿಯಮಗಳನ್ನು ಪಾಲಿಸುತ್ತಾ ನಾನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾ ನಾನು ಉತ್ತಮನಾಗಿದ್ದೇನೆ ಅಂತ ಹೇಳ್ತಾರೆ. ಈಗ ನಾನು ಶ್ರೀ ಕ್ಷೇತ್ರ ಕಾಶಿಗೆ ಹೋಗಿ, ಜ್ಞಾನಮೂರ್ತಿ ಶಿವನ ಕ್ಷೇತ್ರ ಕಾಶಿಗೆ ಹೋಗಿ ನಾನು ಸನ್ಯಾಸಿ ಆಶ್ರಮ ಸ್ವೀಕರಿಸುತ್ತೇನೆ ಅಂತ ಹೇಳಿ ಜೈ ಅಂತ ಹೇಳಿ ಮುಂದೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬಂದು ಹೇಳ್ತಾರೆ, ನಿಮ್ಮ ಜ್ಞಾನಕ್ಕೆ ಪೂರಕವಾಗಿ ಸುಭಿಕ್ಷಿತ ಸುಶೀಲ ನಮ್ಮ ಅಕ್ಕ ಇದ್ದಾರೆ ಅಂತ ಅಗಸ್ತ್ಯ ಅವರು ವಿವೇಕ್ ಅವರಿಗೆ ಹೇಳ್ತಾರೆ. ಅವಳನ್ನು ನಿಮಗೆ ಮದುವೆ ಮಾಡಿಕೊಡ್ತೀವಿ, ನೀವು ಗೃಹಸ್ಥ ಆಶ್ರಮವನ್ನು ಸ್ವೀಕರಿಸುತ್ತಾ ಅವಳನ್ನು ಅರ್ಧಾಂಗಿಯಾಗಿ ಒಪ್ಕೋಬೇಕು ಅಂತ ಹೇಳ್ತಾರೆ.